ವೀಕ್ಷಕರೇ, ಮಣಿಶಂಕರ್ ಅಯ್ಯರ್ ಬಗ್ಗೆ ನಿಮಗೆ ಗೊತ್ತಿರಬಹುದು. ನಾವು ಅವರನ್ನು ಕಾಂಗ್ರೆಸ್ನ ಹಿರಿಯ ನಾಯಕರೆಂದು ಗುರುತಿಸುತ್ತೇವೆ. ತನ್ನ ಪುಸ್ತಕ ಪ್ರಕಾಶನದ ಕಾರ್ಯಕ್ರಮದಲ್ಲಿ ಅವರು ಹೇಳಿದ್ದು, ಬಾಬರಿ ಮಸೀದಿಯ ಬಾಗಿಲನ್ನು ತೆರೆದುಕೊಟ್ಟದ್ದು ರಾಜೀವ್ ಗಾಂಧಿ ಅಲ್ಲ. ಸುದ್ದಿಗೊಂದು ಖುದ್ದು ಕಾರ್ಯಕ್ರಮದಲ್ಲಿ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ನಾನು Arafa Manchi. ಬಾಬರಿ ಮಸೀದಿಯ ಬಾಗಿಲನ್ನು ಹಿಂದೂಗಳಿಗೆ ತೆರೆದುಕೊಟ್ಟದ್ದು ರಾಜೀವ್ ಗಾಂಧಿ ಆಗಿರಲಿಲ್ಲ, ಬದಲಾಗಿ ಬಿಜೆಪಿ ನಿಯೋಜಿಸಿದ ಅರುಣ್ ನೆಹರು ಆಗಿದ್ದರು ಎಂದು ಮಣಿಶಂಕರ್ ಅಯ್ಯರ್ ಹೇಳುತ್ತಾರೆ. ಒಂದು ವೇಳೆ ನರಸಿಂಹರಾವ್ ಅವರು ಪ್ರಧಾನಿ ಆಗದೇ ಇರುತ್ತಿದ್ದರೆ, ರಾಜೀವ್ ಗಾಂಧಿ ಅವರು ಪ್ರಧಾನಿ ಆಗಿರುತ್ತಿದ್ದರೆ ಈಗಲೂ ಬಾಬರಿ ಮಸೀದಿ ಇರುತ್ತಿತ್ತು ಎಂದು ಮಣಿಶಂಕರ್ ಅವರು ವಾದಿಸುತ್ತಾರೆ. ಅಂದರೆ ರಾಜೀವ್ ಗಾಂಧಿ ಅವರು ಮಸೀದಿಯನ್ನು ಕೆಡವಲು ಬಿಡುತ್ತಿರಲಿಲ್ಲ. ಬಾಬರಿ ಮಸೀದಿಯನ್ನ ಧ್ವಂಸ ಮಾಡಲು ಕರಸೇವಕರಿಗೆ ಸಾಧ್ಯ ಆಗುತ್ತಿರಲಿಲ್ಲ. ಮಣಿಶಂಕರ್ ನಿಜವನ್ನೇ ಹೇಳ್ತಾ ಇದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮಸೀದಿ ಉರುಳುವಾಗ ಪ್ರಧಾನಿಯಾಗಿದ್ದುದು ನರಸಿಂಹರಾವ್. ಅತ್ತ ಕರಸೇವಕರು ಪ್ರಾಚೀನವಾದಂತಹ ಬಾಬರಿ ಮಸೀದಿಯನ್ನ ಉರುಳಿಸುತ್ತಿದ್ರೆ ನರಸಿಂಹರಾವ್ ದಿಲ್ಲಿಯಲ್ಲಿ ಕೂತು ನೀರೋನಂತೆ ಪೀಟಿಲು ಬಾರಿಸ್ತಾ ಇದ್ರು. ಅಲ್ದಿದ್ರೆ ಒಬ್ಬ ಪ್ರಧಾನಿ ಮಸೀದಿ ಉರುಳುವುದನ್ನು ಕೂಡ ಗೊತ್ತಿಲ್ಲದಂತೆ ವರ್ತಿಸುವುದೆಂದರೇನು? ಈಗ ಆ ಸತ್ಯವನ್ನು ಮಣಿಶಂಕರ್ ಅಯ್ಯರ್ ಅಂತವರು ಪ್ರತಿಪಾದಿಸಬೇಕಾಗಿಲ್ಲ, ಹೇಳಬೇಕಾಗಿಲ್ಲ. ಕ್ರೆಡಿಟ್ ತೆಗೆದುಕೊಳ್ಳಲು ಕಾಂಗ್ರೆಸ್ ನೋಡ್ತಾ ಇದೆ. ಹಾಗಾಗಿ ಮಣಿಶಂಕರ್ ಅಯ್ಯರ್ ಹೇಳುತ್ತಿರುವುದು ನಿಜವನ್ನೇ ಆಗಿದೆ. ಕಾಂಗ್ರೆಸ್ನೊಳಗೆ ಕೂತಿದ್ದ ಬಲಪಂಥೀಯ ಶಕ್ತಿಗಳು ಬಾಬರಿ ಮಸೀದಿ ಉರುಳಿ ಹೋಗಲು ಕಾರಣವಾಗಿದೆ ಎಂದು ಮಣಿಶಂಕರ್ ಅವರು ಬಹಳ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾರೆ. ಹಾಗಿದ್ದರೆ ಮಸೀದಿಯೊಂದನ್ನು ಕೆಡವಲು ಎಂತಹ ಯೋಜಿತ ಸಂಚು ನಡೆದಿತ್ತು? ಕೇವಲ ಫೈಜಾಬಾದ್ ಜಿಲ್ಲೆಗೆ ಮಾತ್ರ ಸೀಮಿತವಾಗಿದ್ದ ಬಾಬರಿ ಮಸೀದಿ ರಾಮ ಮಂದಿರ ವಿವಾದವನ್ನು ಇಡೀ ದೇಶಕ್ಕೆ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೂ ತಂದು ನಿಲ್ಲಿಸಿದ್ದು V S P, R S S, B J P ಆಗಿದೆ. ರಾಜೀವ್ ಗಾಂಧಿ ಬಯಸಿದ್ದು ಅಲ್ಲಿ ಮಂದಿರ ಮತ್ತು ಮಸೀದಿ ಎರಡೂ ನಿರ್ಮಾಣ ಆಗಬೇಕು ಎಂದಾಗಿತ್ತು ಎಂದು ಮಣಿಶಂಕರ್ ಅಯ್ಯರ್ ಹೇಳುತ್ತಾರೆ. ಸುಪ್ರೀಂ ಕೋರ್ಟ್ ಕೂಡ ಹಿಂದೂ ಮತ್ತು ಮುಸ್ಲಿಂ ವಿಭಾಗಕ್ಕೆ ಅದೇ ಸಲಹೆಯನ್ನೂ ನೀಡಿತು. ಅಂದರೆ ಅಲ್ಲಿ ಮಸೀದಿ ಮತ್ತು ಮಂದಿರ ಎರಡನ್ನೂ ಕಟ್ಟಿಕೊಳ್ಳಿ ಎಂದು. ಚುನಾವಣೆಯಲ್ಲಿ ಎನ್ ಡಿ ಎ ಸೋತ ಬಳಿಕ ಹತ್ತು ವರ್ಷ ಕಾಂಗ್ರೆಸ್ ಆಳ್ವಿಕೆ ನಡೆದಿತ್ತು. ಕೊನೆ ಕೊನೆಯಲ್ಲಿ ವಿಷಯ ತುಂಬಾ ಉಲ್ಟಾ ಪಲ್ಟಾ ಆಯಿತು. ತೀರ್ಮಾನ ಕೈಗೊಳ್ಳಲು ಆಗದ ಪ್ರಧಾನಿಗಳು ಬಂದರು. ಇಂತಹ ಶೂನ್ಯ ಕಾಲದಲ್ಲಿ ಮೋದಿ ಬಿಜೆಪಿಯೊಂದಿಗೆ ಪ್ರತ್ಯಕ್ಷವಾಗಿದ್ದು ಎಂದು ಮಣಿಶಂಕರ್ ಅಯ್ಯರ್ ಹೇಳುತ್ತಾರೆ. ಸಾವಿರದ ಒಂಬೈನೂರ ಎಂಬತ್ತಾರರ ಲೋಕಸಭಾ ಚುನಾವಣೆಯಲ್ಲಿ ನಾಲ್ನೂರಕ್ಕೂ ಹೆಚ್ಚು ಸೀಟುಗಳನ್ನು ರಾಜೀವ್ ಗಾಂಧಿ ಗಳಿಸಿದರು. ಆದ್ದರಿಂದ ಮುಸ್ಲಿಮರ ಓಲೈಕೆಯಾಗಲಿ ಹಿಂದೂಗಳ ಭಾವನೆಯ ಲಾಭ ಎತ್ತುವುದು ಅವರಿಗೆ ಅಗತ್ಯವಿರಲಿಲ್ಲ ಎನ್ನುವುದು ಮಣಿಶಂಕರ್ ಅಯ್ಯರ್ ಅವರ ಅಭಿಪ್ರಾಯ.
ಅರುಣ್ ನೆಹರು ಲಕ್ನೋದಲ್ಲಿ ಕಲಿತ ವ್ಯಕ್ತಿ ಆದ್ದರಿಂದ ಅಲ್ಲಿನ ಸ್ಥಳೀಯ ಸಮಸ್ಯೆಗಳು ಮಾತ್ರ ಅವರಿಗೆ ಗೊತ್ತಿದ್ದುದು. ಪಾರ್ಟಿಯ ತಮ್ಮ ಪ್ರಭಾವವನ್ನು ಬಳಸಿ ಅರುಣ್ ನೆಹರು ಅವರು ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿ ವೀರ್ ಬಹದ್ದೂರ್ ಸಿಂಗ್ ಅವರನ್ನ ಮಾಡಿದರು. ಅಧಿಕಾರಕ್ಕೆ ಬಂದ ಕೂಡಲೇ ವೀರ್ ಬಹದ್ದೂರ್ ಸಿಂಗ್ ಅಯೋಧ್ಯೆಗೆ ಹೋಗಿ ವಿಶ್ವ ಹಿಂದೂ ಪರಿಷತ್ ನಾಯಕರಾದ ದೇವಕಿ ನಂದನ್ ಅಗರ್ವಾಲ್ರನ್ನು ಭೇಟಿಯಾದರು. ಅಗರ್ವಾಲ್ರ ಮನವಿ ಮೇರೆಗೆ ಬಾಬರಿ ಮಸೀದಿಯ ಬಾಗಿಲು ತೆರೆದು ಕೊಡಲಾಯಿತು. ಸಾವಿರದ ಒಂಬೈನೂರ ಎಂಬತ್ತಾರು ಫೆಬ್ರವರಿ ಒಂದಕ್ಕೆ ಫೈಜಾಬಾದಿನ ಜಿಲ್ಲಾ ಸೆಷನ್ಸ್ ಜಡ್ಜ್ ಮುಂದೆ ಈ ವಿಷಯ ಬಂದಾಗ ಬಾಗಿಲಿಗೆ ಬೀಗ ಹಾಕುವ ಅಗತ್ಯವೇ ಇಲ್ಲ, ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಮತ್ತು ಸೀನಿಯರ್ ಪೊಲೀಸ್ ಸೂಪರಿಂಟೆಂಡೆಂಟ್ ಹೀಗೆಂದರು. ಬಾಬರಿ ಮಸೀದಿಯ ಬಾಗಿಲು ತೆರೆದಂತೆ ಅಲ್ಲಿದ್ದ ಹಿಂದೂ ಸನ್ಯಾಸಿಗಳ ಗುಂಪು ಮಸೀದಿಯ ಒಳಗೆ ನುಗ್ಗುತ್ತಾರೆ. ಆಗ ಪ್ರಧಾನಿಯಾಗಿದ್ದ ರಾಜೀವ್ ಗಾಂಧಿ ಅವರಿಗೆ ಈ ಯಾವ ವಿಷಯಗಳು ಗೊತ್ತಿರಲಿಲ್ಲ ಎಂದು ಮಣಿಶಂಕರ್ ಅಯ್ಯರ್ ಹೇಳುತ್ತಾರೆ. ಈ ಎಲ್ಲ ವಿಷಯಗಳನ್ನು ಉದ್ದೇಶಪೂರ್ವಕವಾಗಿ ರಾಜೀವ್ ಗಾಂಧಿ ಅವರಿಂದ ಅಡಗಿಸಿಡಲಾಯಿತು. ರಾಜೀವ್ ಗಾಂಧಿಗೆ ಒಂದು ವೇಳೆ ಗೊತ್ತಿದ್ದರೆ ಇದಕ್ಕೆ ಅವಕಾಶವನ್ನೇ ನೀಡುತ್ತಿರಲಿಲ್ಲ ಎಂದು ಮಣಿಶಂಕರ್ ಅಯ್ಯರ್ ಹೇಳಿದ್ದಾರೆ. ಈ ಎಲ್ಲ ಸಂಚಿನ ಹಿಂದೆ ಇದ್ದುದು ಅರುಣ್ ನೆಹರು. ಆದರೆ ಅವರು ಕಾಂಗ್ರೆಸ್ನವರಲ್ಲ, ಒಬ್ಬ ಕಾಲಮಿಸ್ಟ್. ರಾಜೀವ್ ಗಾಂಧಿ ಮೂಲಕ ಅವರು ಕಾಂಗ್ರೆಸ್ಸಿಗೆ ಸೇರುತ್ತಾರೆ. ರಾಯ್ಬರೇಲಿಯಲ್ಲಿ ಚುನಾವಣೆಗೆ ನಿಂತು ಗೆಲ್ಲುತ್ತಾರೆ. ಮಸೀದಿಯನ್ನು ಹಿಂದೂಗಳ ವಶಕ್ಕೆ ಕೊಡಲು ಸಂಚು ನಡೆಸುತ್ತಾರೆ. ಮುಸ್ಲಿಮರನ್ನು ವೋಟ್ ಬ್ಯಾಂಕ್ ಆಗಿ ಮಾಡಿಟ್ಟುಕೊಂಡಿದ್ದ ಕಾಂಗ್ರೆಸ್ ಪಾರ್ಟಿ ಮುಸ್ಲಿಮರಿಗೆ ಏನು ಮಾಡಿದೆ, ಮಗ್ಗುಲಲ್ಲಿ ಇರಿದಿದೆ ಎನ್ನುವುದನ್ನ ಮಣಿಶಂಕರ್ ಅಯ್ಯರ್ ಹೇಳ್ತಾ ಇದ್ದಾರಾ? ಹೌದು, ಹೇಳ್ತಾ ಇದ್ದಾರೆ. ದಿವಂಗತ ಜಾಫರ್ ಶರೀಫ್ ಅವರು ರಾಜೀನಾಮೆ ನೀಡುತ್ತಾರೆ. ಮುಸ್ಲಿಂ ಲೀಗ್ಸ್ ಸಂಬಂಧ ಕಡಿದುಕೊಳ್ಳುತ್ತದೆ. ಹೈದರಾಬಾದಿನ ಸಲಾಹುದ್ದೀನ್ ಉವೈಸಿ ಕಾಂಗ್ರೆಸ್ನಿಂದ ದೂರ ಆಗುತ್ತಾರೆ. ಈಗ ಮಂದಿರದ ಕ್ರೆಡಿಟ್ ತಮಗೂ ಇದೆ ಎಂದು ಕೆಲವು ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ದಾರೆ. ಮಣಿಶಂಕರ್ ಅಯ್ಯರ್ ಅವರು ಸ್ಫೋಟಿಸಿದ ಈ ಸತ್ಯ ಇತಿಹಾಸದಲ್ಲಿ ಎಂದೂ ಅಚ್ಚಳಿಯದೆ ಉಳಿಯಲಿದೆ. ಹಾಗಿದ್ದರೆ ರಾಜೀವ್ ಗಾಂಧಿಗೆ ಗೊತ್ತಿಲ್ಲದಂತೆ ಬಾಬರಿ ಮಸೀದಿಯ ಬೀಗ ತೆರೆಯಲಾಯಿತು. ಬಾಬರಿ ಮಸೀದಿ ಹುತಾತ್ಮವಾದುದರ ಹಿಂದಿನ ರಹಸ್ಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಾನು Arafa Manchi. ಜೈ ಭಾರತ್.